ಒಬ್ರು ಕೂಡ ಬಂದು ಫಿಲಂ ನೋಡ್ಬೇಕು. ತುಂಬಾ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಶಿವಣ್ಣಂಗೆ ವಯಸ್ಸಾಗಿಲ್ಲ, ಶಿವಣ್ಣಂಗೆ ಮತ್ತೆ ವಯಸ್ಸು ಬರ್ತಾ ಇದೆ.
ಕರ್ನಾಟಕ ಬಾರ್ಡರ್ ಅಲ್ಲಿ ಯಕ್ಕಶ್ಚಿತ್ ಒಂದ್ ನಾಯಿ ಬರ್ಬೇಕಾದ್ರು ನನ್ನನ್ನು ಕೇಳ್ಕೊಂಡೇ ಬರ್ಬೇಕು.
ಆ, ನಮಸ್ತೆ, ಇವತ್ತು ನಾವು ಆ, ಬೆಂಗಳೂರಿನ ಗಾಂಧಿನಗರದ ನರ್ತಕಿ ಥಿಯೇಟರಲ್ಲಿ ಇದ್ದೀವಿ. ಇವತ್ತು ರಾಜ್ಯಾದ್ಯಂತ ಆ, ಶಿವಣ್ಣ ಅವರು ಅಭಿನಯಿಸಿದಂತಹ ಆ, ಭೈರತಿ ರಣಗಲ್ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಬನ್ನಿ ನೋಡ್ಕೊಂಡು ಬರೋಣ ಪ್ರೇಕ್ಷಕರ ರೆಸ್ಪಾನ್ಸ್ ಹೇಗಿದೆ ಅಂತ.
ಇನ್ಮೇಲೆ ಕರ್ನಾಟಕ ಬಾರ್ಡರ್ ಅಲ್ಲಿ ಯಕ್ಕಶ್ಚಿತ್ ಒಂದ್ ನಾಯಿ ಬರ್ಬೇಕಾದ್ರು ನನ್ನನ್ನು ಕೇಳ್ಕೊಂಡೇ ಬರ್ಬೇಕು. ಅಕಸ್ಮಾತ್ ಬಂತು. Thank you, thank you, ಜೈ ಅಂದ್ರೆ.
ಶಿವರಾಜ್ ಕುಮಾರ್ಗೆ, ಅಣ್ಣ ಅಣ್ಣ ಶಿವಣ್ಣನ್ಗೆ, ಸೂಪರ್ ಹಿಟ್ ಫಿಲಂಗೆ, ಡಾಕ್ಟರ್ ರಾಜ್ಕುಮಾರ್ ಮಗ ಶಿವಣ್ಣ, ಶಿವಣ್ಣನ ತಮ್ಮ ಪುನೀತ್ ರಾಜ್ಕುಮಾರ್ಗೆ, ಶಿವಣ್ಣನ್ಗೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಸೂಪರ್ ಸೂಪರ್. ರಾಜಹಂಸನವರಿಗೆ, ಅಣ್ಣನಿಗೆ ಜೈ, ಶಿವಣ್ಣನಿಗೆ ಜೈ.
ಶಿವಣ್ಣ ಹಳೇದಾದಷ್ಟು ವೈನ್ ಹಳೇದಾದಷ್ಟು ಕಿಕ್ ಜಾಸ್ತಿ ಇರುತ್ತೆ. ಹಂಗೆ ಶಿವಣ್ಣನು ಅಷ್ಟೇ. ಇವ್ರು ದೊಡ್ಡ ಮನೆ ಮಾಡ್ದಿರೋ ರೆಕಾರ್ಡ್ಸ್ಗಳಿಲ್ಲ, ಅವ್ರು ನೋಡ್ದಿರೋ ಕ್ರೇಜ್ಗಳಿಲ್ಲ. ಅವ್ನ ಅಕ್ಕನ್ ಶಿವಣ್ಣ ಅಂದ್ರೆ king, always king is always king ಅಮ್ಮ.
ಎನರ್ಜೆಟಿಕ್ ಇನ್ನೊಂದು ಹೆಸರೇ ನಮ್ ಶಿವಣ್ಣ. ಜೈ ಶಿವಣ್ಣನ್ಗೆ.
ಯಾಕೆ ದೊಡ್ಡ ಮನೆ ಅಂದ್ರೆ ಶಿವಣ್ಣ, ಶಿವಣ್ಣ ಅಂದ್ರೆ ದೊಡ್ಡ ಮನೆ. ದೊಡ್ಡ ಮನೆ ಗೊತ್ತು ಏನಂತ ನೋಡಿ ತಿಳ್ಕೊಬೇಕು. ಕೆಲವ್ರು ನೆನ್ನೆ ಮೊನ್ನೆ ಬಂದವರೆಲ್ಲ ನಂಬರ್ ಒನ್ ಅಂತಾರೆ. ಇತಿಹಾಸದಲ್ಲಿ ನಂಬರ್ ಒನ್ ಅಂದ್ರೆ ದೊಡ್ಡ ಮನೆ. ಜೈ ಪವರ್ ಸ್ಟಾರ್, ಜೈ ದೊಡ್ಡ ಮನೆ.
ಅಣ್ಣ ಹಿಡಿದ್ರೆ ಮಚ್ಚು, ಅಣ್ಣ ಹಿಡಿದ್ರೆ ಮಚ್ಚು, ಅಭಿಮಾನಿಗೆ ಹಿಡಿಯುತ್ತೆ ಹುಚ್ಚು. ಜೈ ಶಿವಣ್ಣ.
ಮಚ್ಚಿಡ್ದು ನಿಂತೆ ನೀನು ಹುಚ್ಚೆದ್ದು ಕುಣಿತಾರೋ.
ಓಕೆ, ಸಿನಿಮಾ ಮಾತ್ರ ಸೂಪರ್ ಆಯ್ತು. ಒಂದ್ ಒಳ್ಳೆ ಸಿನಿಮಾ ನೋಡಿದೆ. ಹೀರೋಗಳಿಗೆ ಹೀರೋ ನಮ್ Shivanna, hattrick hattrick hero sir. ಒಂದೊಂದು ಹೇಳ್ತೀನಿ, ಮಾಟ ಮಂತ್ರ ಎಲ್ಲ ಬದುಕಿಟ್ಟು ದೇವ್ರನ್ನ ನಂಬಿ ಭಕ್ತಿ ಇಟ್ಟು ಭೈರತಿ ರಣಗಲ್ ಸಿನಿಮಾ ಸೂಪರ್ ಇಟ್ಟು. ನಿಜ ಸಖತ್ ಖುಷಿ ಆಯ್ತು. ಶಿವಣ್ಣ ಲಾಂಗ್ ಹಿಡ್ರು ಸಯ್ಯೆ, ಗನ್ ಹಿಡ್ರು ಸಯ್ಯೆ. ಫಸ್ಟ್ ಹಾಫ್ ಅಲ್ಲಿ ಏನಾಗುತ್ತೆ ಅಂದ್ರೆ ಅಡ್ವರ್ಟ್ ಕಡೆ ಬರ್ತಾರೆ ಲಾಯರ್ ಆಗಿ, ಅವ್ರೇನೋ ಮಾಡ್ತಾರೆ ತೋರ್ಸ. ಸೆಕೆಂಡ್ ಹಾಫ್ ಅಲ್ಲಿ ಅಂತೂ ಹುಚ್ಚೆದ್ದು ಕುಣಿಬೇಕು. ಜೋಗಿ ಪ್ರೇಮ್ ಒಂದು ಸಾಂಗ್ ಬರ್ತಾವಲ್ಲ, ನೆನ್ ಮೊನ್ನೆ ಬಂದವರೆಲ್ಲ ನಂಬರ್ ಒನ್ ಅಂತಾರು, ಅವ್ರವ್ರೆ ಸಂಘ ಕಟ್ಕೊಂಡ್ ಬಿರ್ದು ಹಿಡ್ಕೊಂಡ್ ನಿಂತಾರು. ಶಿವಣ್ಣ ನಿನ್ಗೆ ನಂಬರ್ಗಳೇ ಲೆಕ್ಕ ಇಲ್ಲಣ್ಣ. ಸೂಪರ್ ಐತೆ. ದೇಶಕ್ಕೆ ಮೂರ್ ಬಣ್ಣ, ನಾಡಿಗೆ ಎರಡು ಬಣ್ಣ, ಕನ್ನಡ ಒಬ್ಬರೇ ಕಿಂಗು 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 ನಮ್ ಶಿವಣ್ಣ. ಸೂಪರ್ ಐತೆ.
ಗೀತಕ್ಕ ನಿರ್ಮಾಣ ಮಾಡಿರ್ತಕ್ಕಂಥ ಭೈರತಿ ರಣಗಲ್ಲು ಈ ವರ್ಷದ emotional and sensational hit of the year, blockbuster. Om cinema ನಂತರ number one blockbuster cinema ಆಗುತ್ತೆ ಭೈರತಿ ರಣಗಲ್ಲು.
ನರ್ತನ್ ಡೈರೆಕ್ಷನ್, ರವಿ ಬಸ್ರೂರ್ ಅವರ ಒಂದು Music ತುಂಬಾ ಚೆನ್ನಾಗಿದೆ. ಇಡೀ ಫ್ಯಾಮಿಲಿನೇ ಬಂದು ನೋಡುವಂತ ಸಿನಿಮಾ ಭೈರತಿ ರಣಗಲ್. ಸಿನಿಮಾ ಶುರುವಾಗ್ತಾವಿಂದ ಹಿಡಿದು ಸಿನಿಮಾ ಮುಗಿಯುವವರೆಗೂ ರೋಚಕ, ಅತಿ ರೋಚಕ, ಭಯಂಕರ, ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ರೆ ಇನ್ನ ನೋಡ್ಬೇಕು ನೋಡ್ಬೇಕು ಅಂತಕ್ಕಂಥ ಎಮೋಷನಲ್ ಇದೆ. Blockbuster hit of the movie. Mass leader ಬರ್ತಾವ್, ಮಾಸ್ ಲೀಡರ್ ಬರ್ತಾವ್ರೆ, ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಅಣ್ಣ ಸಹನೆಯಲ್ಲಿ ಶ್ರೀರಾಮ್ ಅವತಾರ, ಅಣ್ಣ ಸಹನೆಯಲ್ಲಿ ಶ್ರೀರಾಮ್ ಅವತಾರ. ಇವರು ಸಿಡಿದಂದ್ರೆ, ಇವರು ಸಿಡಿದಂದ್ರೆ, ಇವರು ಸಿಡಿದಂದ್ರೆ ಹನುಮ ಪ್ರಹಾರ. ಯಾರು ಮಾಡಬೇಡಿ ಸಂಚು, ಹೇ ಯಾರು ಮಾಡಬೇಡಿ ಸಂಚು. ಅಣ್ಣ ಕೊಡ್ತಾರೆ, ಅಣ್ಣ ಕೊಡ್ತಾರೆ, ಅಣ್ಣ ಕೊಡ್ತಾರೆ ಪವರ್ ಪಂಚು. ಮಾಸ್ ಲೀಡರ್ ಬರ್ತಾವ್ರೆ, ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರ ಕೆಣಕ ಮುಂಚೆ ಧಮ್ಮಿರ್ಲಿ. ಇವ್ರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರ ಕೆಣಕ ಮುಂಚೆ ಧಮ್ಮಿರ್ಲಿ. ಬರ್ಬೇಡ ಬರ್ಬೇಡ ಹತ್ರ, ಬರ್ಬೇಡ ಬರ್ಬೇಡ ಹತ್ರ, ನೀ ದಿಕ್ಕಾಪಲಾಯ್ತೀಯ ಮಾತ್ರ. ಮಾಸ್ ಲೀಡರ್ ಬರ್ತಾವ್ರೆ, ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಭೈರತಿ ರಣಗಲ್ ಆರ್ಭಟಕ್ಕೆ ಇಡೀ ಸ್ಯಾಂಡಲ್ವುಡ್ ಶೇಕಾಯ್ತು. ಭೈರತಿ ರಣಗಲ್ ಆರ್ಭಟಕ್ಕೆ ಇಡೀ ಸ್ಯಾಂಡಲ್ವುಡ್ ಶೇಕಾಯ್ತು. ಎಲ್ಲ ಟಿಕೆಟ್ಸು ಸೋಲ್ಡ್ ಆಯ್ತು, ಹೇ ಎಲ್ಲ ಟಿಕೆಟ್ಸು ಸೋಲ್ಡ್ ಆಯ್ತು. ಬಾಕ್ಸ್ ಆಫೀಸ್ ಲೂಟಿ ಮಾಡಾಯ್ತು. ಜೈ ಶ್ರೀರಾಮ್, ಜೈ ಆಂಜನೇಯ. ನಾ ಹೇಳ್ತಾ ಇದೀನಿ ಅಲ್ಲ, ಓಂ ಸಿನಿಮಾ ನಂತರ ಗೀತಕ್ಕ ನಿರ್ಮಾಣ ಮಾಡಿರ್ತಕ್ಕಂಥ ಭೈರತಿ ರಣಗಲ್ಲು ಓಂ ಸಿನಿಮಾದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ನಾಲ್ಕರ blockbuster emotional sensational hit of the movie Bhairathi Ranagal, blockbuster movie two thousand twenty four. ಎಲ್ಲ ರೆಕಾರ್ಡ್ನ ಬ್ರೇಕ್ ಮಾಡುತ್ತೆ, ನಂಬರ್ ಒನ್ ಮೂವಿ ಆಗುತ್ತೆ ಈ ವರ್ಷದಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇಡೀ ಫ್ಯಾಮಿಲಿನೇ ಬಂದು ನೋಡುವಂತ ಮೂವಿ. ಸಿನಿಮಾ ಶುರುವ ಶುರುವ ಶುರುವಾಗಿದ್ದಾಗಿನಿಂದ ಹಿಡಿದು ಸಿನಿಮಾ ಮುಗಿವರೆಗೂ ರೋಚಕ, ರಣರೋಚಕ, ತುಂಬಾ ಚೆನ್ನಾಗಿದೆ. ಎಮೋಷನಲ್ ತುಂಬಾ ಚೆನ್ನಾಗಿದೆ. ಫೈಟಿಂಗ್ ಸೀನ್ ಅಂತೂ ರೋಚಕವಾಗಿದೆ, ರಣರೋಚಕವಾಗಿದೆ, ಸೂಪರ್.
ಸರ್, ಹೇಗಿದೆ ಮೂವಿ?
ಸಖತ್ತಾಗಿದೆ ಮೂವಿ ಸರ್. ಒಂದೊಂದು ಸೀನು ಒಂದೊಂದು ರೋಮ್ಗಳು ಎದ್ದು ನಿಲ್ತವೆ, ಅಷ್ಟು ಸಖತ್ತಾಗಿದೆ. ಮಾಸ್ ಆಗಿ ಖಡಕ್ ಆಗಿ ಬಂದಿದ್ದಾರೆ ಶಿವಣ್ಣರು. Bhairathi Ranagallu film mass hundred days ಓಡುತ್ತೆ ಅಂತ ಪಕ್ಕ ಅಂತ ಕನ್ಫರ್ಮ್ ಆಗಿದೆ. ಒಡ ಕ್ರೌಡ್ ನೋಡೋರು ನೀವು ಎಷ್ಟು ಜನ ಇದಾರೆ ಅಂತೇಳಿ. ನಮಗೂ ಟಿಕೆಟ್ ಸಿಕ್ಕಿರ್ಲಿಲ್ಲ, ಬ್ಲಾಕ್ ಅಲ್ಲಿ ಟಿಕೆಟ್ ತಗೊಂಡು ಫಸ್ಟ್ ಶೋ ನೋಡ್ಬೇಕಂತೇಳಿ ಬಂದಿದ್ದೀವಿ ಮೇಡಮ್. ಸಖತ್ತಾಗಿದೆ ಮೂವಿ.
ಅವ್ರ ಕಾಸ್ಟ್ಯೂಮ್ ಬಗ್ಗೆ ಎಲ್ಲ ಹೇಗೆ?
ಕಾಸ್ಟ್ಯೂಮ್ ಕಾಸ್ಟ್ಯೂಮ್ ಸಖತ್ತಾಗಿದೆ ಸರ್.
ಚೆನ್ನಾಗಿದ್ಯಾ?
ಅದೇ ಕಾಸ್ಟ್ಯೂಮ್ ನೋಡಿಲಿ ಎಲ್ಲ ಮಾ ಅಮೌಂಟ್ ಕೊಟ್ಟು ತಗೊಂಡ್ ಮಾರ್ತಾ ಇದಾರೆ. ಸಖತ್ತಾಗಿದೆ ಮೇಡಮ್, ಸೂಪರ್ ಆಗಿದೆ ಮೂವಿ. ಎಲ್ಲರೂ ಆಡಿಯನ್ಸ್
ಸಾಂಗ್ಸ್ ಎಲ್ಲ, ಸಾಂಗ್ಸ್ ಮತ್ತೆ ಫೈಟಿಂಗ್ ಎಲ್ಲ ಚೆನ್ನಾಗಿದ್ಯಾ?
ಸಾಂಗ್ ಸಖತ್ತಾಗಿದೆ. ಲಾಂಗ್ ಹಿಡಿದ್ರು ಅಂದ್ರೆ ಶಿವಣ್ಣ ಮಚ್ಚ ಹಿಡಿಯಕ್ಕೆ ಒಂದು ಗ್ರಿಪ್ ಬೇಕು. ಆ ಗ್ರಿಪ್ ಹೇಳ್ಕೊಟ್ಟವ್ರೆ ನಮ್ ಶಿವರಾಜ್ ಕುಮಾರ್ ಅವರು. ಸಖತ್ತಾಗಿದೆ ಮೂವಿ, ಸೂಪರ್ ಆಗಿದೆ.
ಚೆನ್ನಾಗಿದೆ
ಹೇಳಿ ಸರ್, ಮೂವಿ ಹೇಗಿದೆ?
ಮೂವಿ, ಸೂಪರ್ ಇದೆ ಅಕ್ಕ, ಚೆನ್ನಾಗಿ ಮಾಡಿದ್ರು. ಈ ವಯಸ್ಸಲ್ಲಿ ಅವ್ರು ಮಾಡ್ತಾರೆ ಅಂದ್ರೆ ಹ್ಯಾಂಡ್ಸ್ ಅಪ್ ಹೇಳ್ಬೇಕಂದ್ರೆ ಮೇನ್ ಡೈರೆಕ್ಟರ್ ನರ್ತನ್ ಸರ್ಗೆ ಪಿನ್ ಟು ಪಿನ್ ಏನೇನ್ ಮಾಡ್ಬೇಕೆಲ್ಲ, ಯಾವ್ದ್ರಲ್ಲಿ ಮೈನಸ್ ಆಗ್ಲಿ ಪಿಕ್ಚರ್ ಅಲ್ಲಿ. ಮಫ್ತಿ ಸೆಕೆಂಡ್ ಪಾರ್ಟ್ ಇದು ಸಖತ್ ತೆಗೆದ್ಬಿಟ್ರು. ತಂಗಿ ಸೆಂಟಿಮೆಂಟ್ ಆಗ್ಲಿ ಏನೇ ಆಗ್ಲಿ ಒಬ್ಬ ಜನರನ್ನ ಹತ್ರ ಸೇರಿಸಿದ್ರು ಅವರು. ಈ ವಯಸ್ಸಲ್ಲಿ ಮಾಡ್ರೆ ಹ್ಯಾಂಡ್ಸ್ ಅಪ್ ಅಂದ್ರೆ ಕಣ್ಣಲ್ಲೇ ಡೈಲಾಗ್ ಇದೆ, ಕಣ್ಣಲ್ಲಿ ಮಾತು ಬೇರೆ ಬಿಚ್ ಬೇರೆ ಯಾವ ಹೀರೋ ಎಲ್ಲ ಹೀರೋ ನಾವು ಇಷ್ಟ ಇಷ್ಟಪಡ್ತೇವೆ ಕನ್ನಡದಲ್ಲಿ, ಆದ್ರೆ ಇವ್ರು ಕಣ್ಣಲ್ಲಿ ಡೈಲಾಗ್ ಹೊಡಿತಾರೆ ಅಂದ್ರೆ ಯಾವ ಪಿಕ್ಚರ್ ಬಂದಿಲ್ಲ, ಬರೋಕೆ ಚಾನ್ಸೇ ಇಲ್ಲ. ಹ್ಯಾಂಡ್ಸ್ ಅಪ್ ಹೇಳ್ಬೇಕಂದ್ರೆ ಡೈರೆಕ್ಟರ್ಗೆ ಮತ್ತೆ ಶಿವಣ್ಣನಿಗೆ ಮಫ್ತಿ ತಾಡು ಬಂದೇ ಬರುತ್ತೆ. ಸೂಪರ್
ಮೂವಿ ಮುಖಾಂತರ ಏನ್ ಸಂದೇಶ ಕೊಟ್ಟಿದ್ದಾರೆ?
ಸೆಂಟಿಮೆಂಟ್, ತಂಗಿ ಸೆಂಟಿಮೆಂಟ್ ಅಕ್ಕ, ತಂಗಿ ಸೆಂಟಿಮೆಂಟ್ ಮತ್ತು ಮಾಮೂಲಿ ಫ್ಯಾಮಿಲಿ. ಒಬ್ಬ ಉ- ಎಲ್ಲ ಹೇಳ್ಬಿಟ್ರೆ ನೀವು ವಿಡಿಯೋಗೆ ಹಾಕ್ಬಿಟ್ರೆ ಜನ ಬರಲ್ಲ ಆಮೇಲೆ.
ಆದ್ರೆ ನಾನು ತಾಳ್ಮೆ ಕೆಡ್ಸ್ಕೊಂಡ್ರೆ ಎಷ್ಟು ತಲೆ ಉರಿತೋ ಗೊತ್ತಿಲ್ಲ. ಆದ್ರೆ ನಾನು ಜನರಿಗೋಸ್ಕರ ಬಾಳಲ್ಲ, ಆದ್ರೆ ಜನರನ್ನ ನಾನು ಯಾವತ್ತೂ ಕಳ್ಕೊಳಕ್ ಇಷ್ಟಪಡಲ್ಲ. ಆ ಶಿವಣ್ಣನ ಆ್ಯಕ್ಟಿಂಗ್ ಭಾರಿ ಇಷ್ಟ ಆಗೋಯ್ತು ನನಗೆ. ಆದ್ರೆ ಇನ್ನೊಂದು ಏನು ಅಂದ್ರೆ, ರೋಣಾಪುರ ರೋಣಾಪುರದಲ್ಲಿ ಬರೀ ರೋಣಾಪುರ ಇಲ್ಲ, ಇಡೀ ಕರ್ನಾಟಕದಲ್ಲಿ ಸರ್ವೆ ಕಲ್ಲಿರ್ಬಾರ್ದು. ಇಡೀ ಕರ್ನಾಟಕದಲ್ಲಿ ಸರ್ವೆ ಕಲ್ಲಿರ್ಬಾರ್ದು, ಒಂದೇ ಒಂದು ಕಲ್ಲಿರ್ಬೇಕು, ಅದು ಭೈರತಿ ರಣಗಲ್ಲು ಕೈ ಇರ್ಬೇಕು, ಅದು ಶಿವಣ್ಣ ಆಗಿರ್ಬೇಕು.
ಕಾಸ್ಟ್ಯೂಮ್ ಎಲ್ಲ ಚೆನ್ನಾಗಿದ್ಯಾ?
ಹಾ ಮೇಡಮ್, ಕಾಸ್ಟ್ಯೂಮು ಚೆನ್ನಾಗಿರೋದಕ್ಕೆ ನಾವು ಬ್ಲ್ಯಾಕ್ ಹಾಕೊಂಡ್ ಬಂದಿರೋದು.
ಶಿವಣ್ಣ ಅವ್ರು ಬ್ಲಾಕ್ ಹಾಕಿದ್ದಾರೆ ಅಂತ ನೀವು ಬ್ಲಾಕ್ ಹಾಕೋ ಬಂದಿದ್ದೀರಾ?
ನಾವು ಹುಟ್ಟಿದಾಗಿಂದ ಶಿವಣ್ಣನ ಫ್ಯಾನ್ಸು, ನಾವು ಸಾಯೋವರೆಗೂ ನಾವು ಶಿವಣ್ಣನೇ.
ಫೈಟಿಂಗ್ ಎಲ್ಲ ಚೆನ್ನಾಗಿದ್ಯಾ?
ಆ, ಎಲ್ಲ ಮೇಡಮ್, ಎಲ್ಲ ಚೆನ್ನಾಗಿದೆ. ಬಟ್ ನಮ್ಮ ಜನ ಬಂದು ನೋಡಬೇಕು, ಆಶೀರ್ವಾದ ಮಾಡಬೇಕು. ಬಟ್ ಒಳ್ಳೆ ಮೂವಿ.
ರುಕ್ಮಿಣಿ ವಸಂತ್ ಅವ್ರು ಹೇಗೆ, ಅವ್ರ ಅವ್ರ ನಟನೆ ಹೇಗಿದೆ?
ಅವ್ರ ನಟನೆ ಬಗ್ಗೆ ಎಲ್ಲ ನಾವು ಮಾತಾಡೋಷ್ಟು ಇನ್ನೂ ಬೆಳೆದಿಲ್ಲ ಮೇಡಮ್. ನಾವು ಅರವತ್ತೆರಡು ವರ್ಷ ಆ ಥರ ಮಾಡಿದ್ದಾರೆ, ಅವ್ರ ಬಗ್ಗೆ ನಾವು ಮಾತಾಡೋಕ್ಕಾಗುತ್ತಾ?
Okay sir. Sir, movie ಚೆನ್ನಾಗಿದ್ಯಾ? ಎಂಜಾಯ್ ಮಾಡಿದ್ರಾ?
ಹ್ಞೂ ಮೇಡಮ್, ತುಂಬ ಎಂಜಾಯ್ ಮಾಡಿದ್ರು, ಚೆನ್ನಾಗಿ ಮಾಡಿದ್ದಾರೆ ಶಿವಣ್ಣ. ಮೂವಿನೂ ಚೆನ್ನಾಗಿ, ಮಫ್ತಿಕಿನ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿ ಅನಿಸ್ತು ಮೂವಿ ನೋಡೋಣ.
ಆ, ರುಕ್ಮಿಣಿ ವಸಂತ ಅವರೆಲ್ಲ ಅಭಿನಯ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದಾರಾ?
ಹ್ಞೂ ಮೇಡಮ್, ಶಿವಣ್ಣ ಜೊತೆ ತಂಗಿ ತಂಗಿ ಥರನೂ ಚೆನ್ನಾಗಿ ಮಾಡಿದ್ದಾರೆ. ತಂಗಿ ಥರ ನೋಡ್ಕೋಬೇಕು, ತಂಗಿ ಥರ ಇರಬೇಕು, ತಂಗಿನ ಎಷ್ಟು ಚೆನ್ನಾಗಿ ನೋಡ್ಕೋಬೇಕು, ತಂಗಿನ ಪ್ರೀತಿ ಮಾಡಬೇಕು, ಅದನ್ನ ನೋಡ್ಬೇಕು ಮೇಡಮ್ ತಂಗಿ ಯಾವತ್ತೇ ಇದ್ರೂ.
ಸಾಂಗ್ ಎಲ್ಲ ಹೇಗಿದೆ?
ಸಾಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್, ಚೆನ್ನಾಗಿ ಎಲ್ಲಾನು ಚೆನ್ನಾಗಿ ಮಾಡಿದ್ದಾರೆ. ಸಾಂಗು, ಫಿಲಮು ಎಲ್ಲ ನೋಡ್ರಿ, ಎನರ್ಜಿ ನೋಡ್ರಿ ಅವೆಲ್ಲ ಏನು ಶಿವಣ್ಣಂದು ಅಬಾಬಾ. ನೀವು ವರ್ಷ ಕೊಟ್ರು ನಮ್ಮ ಶಿವಣ್ಣನ ಮ ಶಿವಣ್ಣ ಶಿವಣ್ಣನೇ. ನಾವು ನಾವು ಜೀವ ಕೊಟ್ರು ನಾವು ದೊಡ್ಡ ಮನೆ ದೊಡ್ಡ ಮನೆ ದೊಡ್ಡ ಮನೆನ ಮರೆಯೋಕ್ಕೆ ಆಗಲ್ಲ. ನಾವು ಶಿವಣ್ಣನ ನೋಡ್ಲೇಬೇಕು ನಾವು ಹೇಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಭೈರತಿ ರಣಗಲ್ ಮೂವಿಯ ಪ್ರೇಕ್ಷಕರ ರೆಸ್ಪಾನ್ಸ್. ಕ್ಯಾಮ್ರಾಮನ್ ಷಣ್ಮುಖ ಜೊತೆ ಮೇಘ, Alma News twenty four.